何 ಹಿಂದೂ ಸಮಾಜದ ಸಮಸ್ತ ಸಮಾಜ ನಿಮ್ಮಲ್ಲಿ ಕೇಳಿಕೊಳ್ಳದೆ ತಿರುಪತಿ ತಿರುಮಲ್ಯ ದೇವಸ್ಥಾನದ ಲಡ್ಡು ಪ್ರಸಾದದಲ್ಲಿ ಮೀನಿನ ಎಣ್ಣೆ ಮತ್ತು ಪ್ರಾಣಿಗಳ ಪಬ್ಬು ಇರುವುದು ಖಚಿತವಾಗಿದೆ ಆದ ಕಾರಣ ಲಕ್ಷಾಂತರ ಭಕ್ತಾದಿಗಳಾದ ನಾವು ಇವತ್ತಿನವರೆಗೆ ಸುಮಾರು ಒಂದು ದಶಕ ನೂರು ದಶಕದಿಂದ ತಿರುಪತಿ ಪ್ರಸಾದಿನ ಮೇಲೆ ಏನೋ ಒಂದು ಅಭಿಮಾನ ಇಟ್ಟು ಪ್ರಸಾದವನ್ನು ಸೇವನೆ ಮಾಡಿಸಿದ್ದೇವೆ ಈ ಗಲಭೇರಿಕೆಯಿಂದ ನಮ್ಮ ಮನಸ್ಸಿಗೆ ಬಹಳ ಆಘಾತ ಉಂಟು ಮಾಡಿದೆ ಅದಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ವಿನಂತಿ ಮಾಡಿಕೊಳ್ಳುತ್ತೇನೆ ಈ ಕಲಬೇರಿಕೆಯಲ್ಲಿ ಭಾಗಿಯಾದರು ಯಾರಾದರೂ ಇದ್ರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಯಾಕಂದ್ರೆ ಇವತ್ತಿನ ಈ ಕಾಲದಲ್ಲಿ ಧರ್ಮಕ್ಕೆ ರಕ್ಷಣೆ ಬಹಳ ಬೇಕಾಗಿದೆ ಅದಕ್ಕೆ ನಮ್ಮ ಹಿರಿಯರು ಮೊದಲಿಂದ ಕೇಳ್ಕೊಂಡು ಬಂದಿದ್ದಾರೆ ಧರ್ಮಕ್ಕೆ ಜಯವಾಗಲಿ ಅಧರ್ಮವು ನಾಶವಾಗಲಿ ಪ್ರಾಣಿಯಲ್ಲಿ ಸದ್ಭಾವನೆ ಮತ್ತೆ ವಿಶ್ವಕ್ಕೆ ಅಂತಕೊಂಡು ಈ ನಾಲ್ಕು ದತ್ತು ಅಡಿಯಲ್ಲಿ ನಮ್ಮ ಹಿಂದೂ ಸಮಾಜ ಇದೆ ಅದಕ್ಕೆ ದಯವಿಟ್ಟು ಇದರಲ್ಲಿ ಭಾಗ್ಯ ಯಾರೇ ಅಧಿಕಾರಿ ಇರಲಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕೆಂದು ಕೇಳಿಕೊಳ್ಳುತ್ತೇನೆ ಈಗ ನಮ್ಮ ಬ್ರಾಹ್ಮಣ ಸಮಾಜದ ಪಿ ಎಚ್ ಕುಲಕರ್ಣಿ ಅವರು ದೇಶದ್ರೋಹದ ದ್ರೋಹದ ಪ್ರತ್ಯ ಏನೇ ನಾವು ಈ ಮುಖಾಂತರ ಹೇಳೋದೇನೆಂದ್ರೆ ನಾವು ಯಾವುದೇ ಸಮುದಾಯದ ಯಾವುದೇ ಧರ್ಮದ ವಿರೋಧಿ ಅಲ್ಲ ಆದ್ರೆ ನಮ್ಮ ಧರ್ಮದ ಯಾರು ತೊಡಕು ಮಾಡಿದ್ರೆ ಮತ್ತು ನಾವು ಬಿಡ ಏನು ಮಾಡಿದ್ರೆ ಭಾರತ ದೇಶ ಒಂದು ಸನಾತನ ಧರ್ಮ ಹಿಂದೂ ಧರ್ಮದ ದೇಶ ಅದನ್ನು ಸರಿಯಾಗಿ ಕಾಪಾಡಬೇಕು ಪ್ರತಿಯೊಂದು ಭಾರತ ಪ್ರಜೆಯ ಒಂದು ಧ್ಯೇಯ ಮತ್ತು ಮತ್ತು ಸನಾತನ ಹಿಂದೂ ಸಮಾಜ ಇಲ್ಕಲ್ ಸನಾತನ ಧರ್ಮ ಶಬ್ದಾವೇದಿಕೆ ವೇದಿಕೆ ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಬೆಂಗಳೂರು ವಿಷಯ ತಿರುಪತಿ ಲಡ್ಡು ಪ್ರಸಾದದಲ್ಲಿ ಅಕ್ಷರ ತುಪ್ಪವನ್ನು ಬಳಸಿರುವ ಬಗ್ಗೆ ತೀವ್ರ ಪ್ರತಿಭಟನೆ ಹಾಗೂ ಹಿಂದೂ ದೇವಾಲಯಗಳನ್ನು ಸರ್ಕಾರದ ಕವಿಮುಷ್ಟಿಯಿಂದ ಬಿಡುಗಡೆಗೊಳಿಸುವ ಬಗ್ಗೆ ಮನವಿ ಮಾನ್ಯರೇ ತಿರುಪತಿ ತಿರುಮಲ ದೇವಸ್ಥಾನಗಳು ಅತ್ಯಂತ ಹೆಚ್ಚು ಭಕ್ತರನ್ನು ಹೊಂದಿರುವ ಭಕ್ತಿ ಹಾಗೂ ಶ್ರದ್ಧಾ ಕೇಂದ್ರಗಳಾಗಿವೆ ತಿರುಪತಿಯು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಲಡ್ಡು ಪ್ರಸಾದವನ್ನು ಸ್ವೀಕರಿಸದಿರುವ ಸ್ವೀಕರಿಸದಿರುವ ಹಿಂದೂ ಶ್ರದ್ಧಾಳು ಯಾರೂ ಇಲ್ಲವೇ ಇಲ್ಲ ತಿರುಪತಿಯ ಲಡ್ಡು ಪ್ರಸಾದ ಪ್ರಸಾದವು ಭಕ್ತರೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಹೊಂದಿದೆ ಅತ್ಯಂತ ಪೂಜ್ಯ ಭಾವನೆಯಿಂದ ಜಾತಿ ಮತಗಳ ಭೇದವಿಲ್ಲದೆ ಸ್ವೀಕರಿಸುವ ಈ ಮಹಾಪ್ರಸಾದದಲ್ಲಿ ದನದ ಕೊಬ್ಬು ಮೀನಿನ ಎಣ್ಣೆಯಂತ ನಿಷೇಧಿತ ವಸ್ತುಗಳ ಬಳಕೆಯಾಗಿರುವ ವರದಿಗಳು ನಮಗೆ ದಿಕ್ರುಮೆ ಮೂಡಿಸಿದೆ ಆಂಧ್ರ ಸರ್ಕಾರದ ಕಪಿಗುಷ್ಟಿಯಲ್ಲಿರುವ ಈ ಮಹಾದೇವಾಲಯದ ಸರ್ಕಾರಿ ಆಡಳಿತವು ಹೀಗೆ ಭಕ್ತರ ಭಾವನೆ ಎಲ್ಲರ ಮನಸ್ಸಿಗೆ ತೀವ್ರ ಆಘಾತವನ್ನು ಉಂಟು ಮಾಡಿದೆ ಭಕ್ತರು ಈ ದೇವಾಲಯಕ್ಕೆ ಕಾಣಿಕೆ ಸಮರ್ಪಿಸುವುದರಲ್ಲಿ ಎಂದೂ ಹಿಂದೆ ಬಿದ್ದಿಲ್ಲ ಆದರೆ ಆಡಳಿತ ಚುಕ್ಕಾಣಿ ಹಿಡಿದಿರುವ ಸರ್ಕಾರವೇಕೆ ಭಕ್ತರಿಗೆ ನೀಡುವ ಪ್ರಸಾದದ ವಸ್ತುಗಳನ್ನು ಖರೀದಿಸುವಾಗ ಚೌಕಾಶಿ ಮಾಡಿ ಕಳಪೆ ವಸ್ತುಗಳನ್ನು ಬಳಸಬೇಕು ಶತಮಾನಗಳಿಂದಲೂ ದೇವಸ್ಥಾನವು ಉತ್ತಮ ಪ್ರಸಾದವನ್ನು ಭಕ್ತರಿಗೆ ನೀಡುತ್ತಾ ಬಂದಿದೆ ಈಗಲೂ ಶುದ್ಧ ವಸ್ತುಗಳನ್ನೇ ಪ್ರಸಾದಕ್ಕೆ ಬಳಸಲಾಗುತ್ತಿದೆ ಎಂದು ಭಕ್ತ ಸಮೂಹವು ದೇವಾಲಯದ ಆಡಳಿತದ ಮೇಲೆ ನಂಬಿಕೆ ಇಟ್ಟಿದೆ ಆದರೆ ಈಗ ಆಗಿರುವ ನಮ್ಮಲಾಗದಂತಹ ನಂಬಿಕೆಯ ದ್ರೋಹ ಇಂತಹ ನಂಬಿಕೆಯ ದ್ರೋಹವನ್ನು ನಾವು ಉಗ್ರವಾಗಿ ಪ್ರತಿಭಟಿಸುತ್ತೇವೆ ತಪ್ಪು ಮಾಡಿದ ವ್ಯಕ್ತಿ ಎಷ್ಟೇ ಪ್ರಭಾವಿಯಾಗಿರಲಿ ಕಾನೂನಿನ ಮುಖಾಂತರ ಶಿಕ್ಷೆಯಾಗಲೇಬೇಕೆಂದು ನಾವು ಈ ಮೂಲಕ ಸರ್ಕಾರಗಳಿಗೆ ತೀವ್ರವಾಗಿ ಒತ್ತಾಯಿಸುತ್ತೇವೆ ಈ ದೇವಸ್ಥಾನದ ಆಡಳಿತವು ಸರ್ಕಾರದ ಅಂಗಿತ ಅಂಕಿತದಲ್ಲಿರುವುದರಿಂದಲೇ ಹೀಗಾಗಿದೆ ದೇವಾಲಯವು ಸ್ವಾಯತ್ವ ಆಡಳಿತದಲ್ಲಿದ್ದರೆ ಇಂತಹ ಪ್ರಸಂಗವು ಬರುತ್ತಿರಲಿಲ್ಲ ನಮ್ಮ ಕರ್ನಾಟಕದಲ್ಲಿಯೂ ಮೂವತ್ತಾರು ಸಾವಿರದ ಐದು ನೂರ ಮೂರು ಮುಜರಾಯಿ ಇಲಾಖೆ ಬಿಗಿ ಹಿಡಿತದಲ್ಲಿವೆ ತಕ್ಷಣ ಇವೆಲ್ಲವೂ ಆಯಾ ಭಕ್ತರ ಸುಪರ್ದಿಗೆ ಸೇರಬೇಕೆಂದು ನಮ್ಮ ಒಗ್ಗೂರಲ್ಲಿನ ಬೇಡಿಕೆ ಸರ್ಕಾರ ನಮ್ಮ ಮನವ ಎಂದು ಪುರಸ್ಕರಿಸಬೇಕೆಂದು ನಾವೆಲ್ಲರೂ ನಮಗೆ ಒತ್ತಾಯ ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ ಭಗವಂತನ ಪ್ರಸಾದವನ್ನು ಯಾವುದೇ ಬೆಳಕೆ ಗುಣಮಟ್ಟ ಭಗವಂತನ ಪ್ರಸಾದವನ್ನು ಯಾವುದೇ ಕಳಪೆ ಗುಣಮಟ್ಟ ಗುಣಮಟ್ಟವಾಗದಂತೆ ಪ್ರಸಾದದಲ್ಲಿ ನಿಷೇಧಿತ ಪದಾರ್ಥಗಳು ಬಳಿಕೆ ಆಗದಂತೆ ತಕ್ಷಣದಿಂದ ಸರ್ಕಾರವು ಎಚ್ಚರ ವಹಿಸಬೇಕು ಕೊಡುವ ಭಕ್ತ ಎಂದಿಗೂ ಚೌಕಾಸಿ ಮಾಡಿಲ್ಲ ನೀವು ಚೌಕಾಸಿ ವ್ಯಾಪಾರಿ ಮುದ್ದೆಯನ್ನು ಬಿಟ್ಟು ಭಕ್ತರಿಗೆ ಅತ್ಯುತ್ತಮ ಗುಣಮಟ್ಟ ಗುಣಮಟ್ಟದ ಪ್ರಸಾದ ಹಾಗೂ ಸೌಲಭ್ಯಗಳು ಸಿಗುವಂತೆ ನೋಡಿಕೊಳ್ಳಿ ಕರ್ನಾಟಕ ರಾಜ್ಯ ಮುದ್ರಾ ಇಲಾಖೆಯಲ್ಲಿರುವ ಎಲ್ಲ ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ತ್ ಮೂರು ದೇವಾಲಯಗಳನ್ನು ಭಕ್ತ ಮಂಡಳಿಯು ಟ್ರಸ್ಟ್ಗಳಿಗೆ ವಹಿಸಿಕೊಡಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ದೇವಸ್ಥಾನಗಳಿಗೆ ಎಷ್ಟು ಆಸ್ತಿ ಇದ್ದವೋ ಅವುಗಳನ್ನು ಆಯಾ ದೇವಸ್ಥಾನಗಳಿಗೆ ಮರಳಿಸಿ ಒಂದೊಂದು ಧರ್ಮಕ್ಕೆ ಒಂದೊಂದು ನೇಮ ಮಾಡಿ ತಾರತಮ್ಯ ಧೋರಣೆ ಅನುಸರಿಸಬೇಡಿ ನಾವು ನೀಡಿರುವ ಎಲ್ಲ ಬೇಡಿಕೆಗಳನ್ನು ತಾವು ಸರ್ಕಾರಕ್ಕೆ ತಲುಪಿಸಿ ನಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಅಂಗೀಕಾರವಾಗುವಂತೆ ನಾವು ಸರ್ಕಾರಕ್ಕೆ ಈ ಮೂಲಕ ಹಕ್ಕು ಒತ್ತಾಯ ಮಾಡುತ್ತಿದ್ದ हे नाम मेरो وصلنا ओर्टनको अनि मेरो ओर्टन घेराको ए अहिले पनि भर्छ भर्छ जाँदा अहिले पनि भर्छ ए यिनहरु पछि पनि ಬೀದಿಗಳ ಮುಖಾಂತರ ಇವತ್ತು ತಿರುಪತಿಯಲ್ಲಿ ಭಕ್ತಾದಿಗಳಿಗೆ ಲಡ್ಡು ವಿತರಣೆ ಏನು ಆಗ್ತಾ ಇದೆ ಕಲಬೆರಿಕೆ ಮೀನಿನ ಎಣ್ಣೆ ಆಗಿರಬಹುದು ದನದ ಕೊಬ್ಬಿನ ಆಗಿರಬಹುದು ಅಥವಾ ಹಂದಿಗಳ ಏನಾದರೂ ಕೊಬ್ಬಿನ ಪದಾರ್ಥ ಏನು ಮಾಡಿ ಮಾಡ್ತಾ ಇದ್ದಾರೆ ಇದು ಒಂದು ಎಣ್ಣೆಯನ್ನು ಮತ್ತು ಪ್ರತಿಭಟನೆ ಮಾಡಿ ಅವ್ರು ಯಾರು ಮಾಡಿದಾರ ಅವ್ರ ಮೇಲೆ ಸೂಕ್ತ ರೀತಿಯಿಂದ ಕಾನೂನಾತ್ಮಕ ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾ ಕೂಡ ಇರುವಂಥ ಶಾಂತ ರೀತಿಯಿಂದ ನಗರದ ವಿವಿಧ ಸೀಟ್ಗಳ ಮುಖಾಂತರ ಪಟ್ಟಣದ ಹಿರಿಯರು ಮತ್ತು ನನ್ನ ಸಹೋದರ ಸೌರಿಯರು ಎಲ್ಲರೂ ಕೂಡಿ ಒತ್ತಡಾಗಿ ಇವತ್ತು ಒಂದು ಮೆರವಣಿಗೆ ಮುಖಾಂತರ ಕಟ್ಟಿ ಸಂದರ್ಭದಲ್ಲಿ ಇವತ್ತು ಮನವಿ ಪತ್ರವನ್ನು ವಿತರಿಸಿದ್ದಾರೆ ಈ ಮನವಿರುವಂತಹ ಕಾಲು ಕಾರಣ ವತಿಯಿಂದ ನಾನು ಮನವಿಯಲ್ಲಿ ಅಭ್ಯರ್ಥಿ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೆ ಮಾಲೆ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವ ರಾಜ್ಯಪಾಲರು ಕರ್ನಾಟಕ ಸ್ಥಾನಗಳಿಗೆ ಸಲ್ಲಿಸಲಾಗುವುದು ಈ ಒಂದು ಮೆರವಣಿಗೆಯು ಶಾಂತ ರೀತಿಯಿಂದ ಸಲ್ಲಿಸಿದ್ದಾಗಿ ತಮಗೆಲ್ಲರಿಗೂ ತಾಲೂಕು ಆಡಳಿತ ವತಿಯಿಂದ ಉದ್ಪೂರ್ತ ಆಸ್ತಂತ್ರಗಳು ಸಲ್ಲಿಸಿದೆ